ಬಸ್ ಎಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ ಜಸ್ಟ್ ಇನ್ನೊಂದು ರಿವೀಲ್ ಆಗ್ತದೆ. ಏನಪ್ಪ ಅಂತ ಹೇಳಿದರೆ, RCBಯ ಕ್ಯಾಪ್ಟನ್ ಆಗಿರುವಂಥ ಆ್ಯಂಡ್ರೂ ಫ್ಲವರ್ ಒಂದು ಬಿಗ್ ಅಪ್ಡೇಟ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. RCBಯ ಫ್ಯೂಚರ್ ಯಾವ ರೀತಿ ಇರಬೇಕು ಈ ಮೆಗಾ ಆಕ್ಷನಲ್ಲಿ, ಈ ಪ್ಲೇಯರ್ಸ್ಗಳನ್ನ ಪರ್ಚೇಸ್ ಆದಮೇಲೆ ಯಾರ್ಯಾರು ಬ್ಯಾಟಿಂಗ್ ಲೈನಪ್ಪಲ್ಲಿ ಮೇನ್ ಕನ್ಸಿಡರ್ ಮಾಡ್ತೇವೆ ಅನ್ನೋದನ್ನು ಇಲ್ಲಿ RCBಯ ಮೇನ್ ಹೆಡ್ ಕೋಚ್ ಆಗಿರುವಂಥ ಆ್ಯಂಡ್ರೂ ಫ್ಲವರ್ ಅವರು ರಿವೀಲ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದು ಏನೇನೆಲ್ಲ ಆಗತ್ತೆ, ಅದೇ ರೀತಿಯಾಗಿ ಯಾವ್ಯಾವ ಪ್ಲೇಯರ್ಸ್ಗಳು ಬ್ಯಾಟಿಂಗ್ ಲೈನಪ್ಪಲ್ಲಿ ಮೇನ್ ಸ್ಟ್ರಾಂಗೆಸ್ಟಾಗಿ ಬರ್ತಾರೆ 11ನಲ್ಲಿ ಮತ್ತು ಬ್ಯಾಟಿಂಗ್ ಲೈನಪ್ ಯಾವ ರೀತಿ ಮಾಡ್ಕೊಂಡು ಹೋಗಬೇಕು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೆ, ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ವಿಡಿಯೋಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ತೋರಿಸಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಮೊದಲೇದಾಗಿ ಆ್ಯಂಡ್ರೂ ಫ್ಲವರ್ ಅವರು ಇಂಟರ್ವ್ಯೂನಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳಿದರೆ, ಮೊದಲೇದಾಗಿ ಕ್ಯಾಪ್ಟನ್ಸಿ ಬಗ್ಗೆ, RCBಯ ಕ್ಯಾಪ್ಟನ್ಸಿ ಬಗ್ಗೆ ಕೇಳಿದಾಗ, ಇವಾಗ ಕ್ಯಾಪ್ಟನ್ಸಿ ಏನು ಮಾಡ್ತೇವಲ್ಲ ಅದು ಪ್ರಮೋಟ್ ಆಗುತ್ತೆ 3 ವರ್ಷ, ಅಂದರೆ ಮತ್ತೊಂದು ಮೆಗಾ ಆಕ್ಷನ್ ಬರುವವರೆಗೂ ಕೂಡ ಅದೇ ಕನ್ಸಿಡರ್ ಆಗುತ್ತೆ, ಅದೇ ಪ್ರಮೋಟ್ ಆಗ್ತಾನೆ ಇರುತ್ತೆ. ಕ್ಯಾಪ್ಟನ್ ಮತ್ತೆ ಚೇಂಜ್ ಆಗಲ್ಲ ಮಿಡ್ಲಲ್ಲಿ ಯಾವುದೇ ಕಾರಣಕ್ಕೂ ಕೂಡ. ಅದಕ್ಕಾಗಿ ಇಲ್ಲಿ ಮೇನ್ ಒಬ್ಬ ಕ್ಯಾಪ್ಟನ್ನ ಯಾವ ರೀತಿ ಫ್ಯಾಫ್ ಡುಪ್ಲೆಸಿ ಅವರು 2021ರ ಮೆಗಾ ಆಕ್ಷನಿಂದ 2024ರ ತನಕ ಇದ್ದರು, ಅದೇ ರೀತಿಯಾಗಿ ಈ 25ರಿಂದ 27ಕ್ಕೇನೋ ಮೆಗಾ ಆಕ್ಷನ್ ಬರುತ್ತೆ, 27ಕ್ಕೂ 28ಕ್ಕೇನೋ, ಅಲ್ಲಿಯವರೆಗೂ ಕೂಡ ಒಂದೇ ಕ್ಯಾಪ್ಟನ್ ಆಗಿ ಆಯ್ಕೆ ಮಾಡ್ತೇವೆ, ಅಲ್ಲಿಯವರೆಗೂ ಯಾವುದೇ ರೀತಿಯ ಚೇಂಜಸ್ ಆಗಲ್ಲ ಅನ್ನೋದನ್ನು ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇದರಿಂದ ಅರ್ಥ ಆಗತ್ತೆ ನನ್ನ ಪ್ರಕಾರ ಇಲ್ಲಿ ಮೇನ್ ಆಗಿ ರಜತ್ ಪಾಟೀದಾರ್ ಅಥವಾ ವಿರಾಟ್ ಕೊಹ್ಲಿ ಅವ್ರಿಗಿಂತ ಹೆಚ್ಚಿನದಾಗಿ ನನ್ನ ಪ್ರಕಾರ ರಜತ್ ಪಾಟೀದಾರ್ ಅವ್ರಿಗೆ ಇವಾಗ ಡೊಮೆಸ್ಟಿಕ್ ಲೀಗಲ್ಲೂ ಕೂಡ ಕ್ಯಾಪ್ಟನ್ಸಿ ಮಾಡಿ ಸಿಕ್ಕಾಪಟ್ಟೆ ಅನುಭವ ಆಗಿದೆ. ಅದೇ ರೀತಿ ಒಳ್ಳೊಳ್ಳೆ ಪರ್ಫಾರ್ಮೆನ್ಸ್ ಕೂಡ ಅವರಿಂದ ಬರ್ತಾ ಇದೆ ಬ್ಯಾಟಿಂಗಲ್ಲಿ, ಕ್ಯಾಪ್ಟನ್ಸಿ ವೈಸ್ ಕೂಡ ಸಿಕ್ಕಾಪಟ್ಟೆ ಕ್ಲಿಯರ್ ಆಗಿ ಚೆಂದಾಗಿ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ರಜತ್ ಪಾಟೀದಾರ್ ಅವರು. ಅದಕ್ಕಾಗಿ ನನ್ನ ಪ್ರಕಾರ ರಜತ್ ಪಾಟೀದಾರ್ ಅವ್ರಿಗೆ ಹೆಚ್ಚಿನದಾಗಿ ಕ್ಯಾಪ್ಟನ್ಸಿ ಹೋಗುವ ಸಾಧ್ಯತೆ ಇದೆ. ಅವರು ಕೂಡ ಯಂಗ್ಸ್ಟರ್ ಆಗಿರೋದ್ರಿಂದ ಪ್ರಮೋಟ್ ಆಗತ್ತೆ ಮುಂದಿನ ಮೆಗಾ ಆಕ್ಷನ್ವರೆಗೂ ಕೂಡ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಮತ್ತೊಂದೇನಪ್ಪ ಅಂತ ಹೇಳಿದ್ರೆ ಬ್ಯಾಟಿಂಗ್ ಲೈನಪ್ಪೇ ಮೇನ್ ಆಗಿ ಇರತ್ತೆ ಒಂದು ಟೀಮಲ್ಲಿ ಅಂತ ಬಂದರೆ ಟಾಪ್ 6 ತನಕವೂ ಕೂಡ ಒಂಥರ ಸಿಕ್ಕಾಪಟ್ಟೆ ಅಟ್ಯಾಕಿಂಗ್ ಬ್ಯಾಟರ್ನ ಅಳವಡಿಸ್ಕೊಂಡು ಹೋಗೋದು ಮೇನ್ ಗುರಿಯಾಗಿದೆ ಅಂತ ಇಲ್ಲಿ ಆ್ಯಂಡ್ರೂ ಫ್ಲವರ್ ಅವರು ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಮತ್ತೇನಪ್ಪ ಅಂತ ಹೇಳಿದ್ರೆ ಒಂಥರ ಓಪ್ನಿಂಗಲ್ಲಂತೂ ಧಮಾಕ ಓಪ್ನಿಂಗ್ ಜೋಡಿ, ಅಂದರೆ ಒಬ್ಬರು ಫಿಲ್ ಸಾಲ್ಟ್ ಅವರಂತೂ ಹಿಟ್ಟಿಂಗ್ ಎಬಿಲಿಟಿ ಇದ್ದರೆ ಒಬ್ಬರು ಸ್ವಲ್ಪ ನೋಡಿಕೊಂಡು ಕಾಮಾಗಿ ಆಟ ಆಡುವಂಥ ಪ್ಲೇಯರ್. ಒಂಥರ ಹಿಟ್ಟಿಂಗ್ ಅಂದರೆ ಹಿಟ್ಟಿಂಗ್ ಟೈಮಲ್ಲಿ ಹಿಟ್ಟಿಂಗ್ ಮಾಡ್ತಾರೆ, ಸೆಟ್ಲ್ ಆದಮೇಲಂತೂ ಫಿಲ್ ಸಾಲ್ಟ್ಗಿಂತ ಸಿಕ್ಕಾಪಟ್ಟೆ ಅಗ್ರೆಸಿವ್ ಆಗಿ ಆಟ ಆಡುವಂಥ ವಿರಾಟ್ ಕೊಹ್ಲಿ ಅವರು. ಅದೇ ರೀತಿ ನಂಬರ್ 3ಯಲ್ಲಿ ಲಿಯೋನ್ ಲಿವಿಂಗ್ಸ್ಟನ್ ಅವರು, ಅದೇ ರೀತಿಯಾಗಿ ಜಿತೇಶ್ ಶರ್ಮಾ, ಸಿಕ್ಕಾಪಟ್ಟೆ ಬ್ಯಾಟಿಂಗ್ ಲೈನಪ್ ಅಂತೂ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ ಅಂತಲೇ ಹೇಳ್ಬೋದಾಗಿದೆ. ನಂಬರ್ 4 ಅಥವಾ 3ಯಲ್ಲಿ ರಜತ್ ಪಾಟೀದಾರ್ ಅವರು ಬರ್ತಾರೆ, ಲಿವಿಂಗ್ಸ್ಟನ್ ಅವರು ನಂಬರ್ 4ರಲ್ಲಿ ಬರ್ತಾರೆ, ನಂಬರ್ 5ಲ್ಲಿ ಜಿತೇಶ್ ಶರ್ಮಾ, ನಂಬರ್ 6ಲ್ಲಿ ಟಿಮ್ ಡೇವಿಡ್ ತನಕವೂ ಕೂಡ ಒಳ್ಳೆ ಬ್ಯಾಟಿಂಗ್ ಪೇರ್ ಇದೆ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟ್ ಪಡಿಕಲ್ ಅವರು, ಇವ್ರಿಗೆ ಯಾರಿಗಾದ್ರೂ ಏನಾದರೂ ಔಟ್ ಆಫ್ ಫಾರ್ಮ್ ಅಥವಾ ಇಂಜುರಿ ಆದರೂ ಅವರು ಕೂಡ ಮಿಡ್ಲ್ ಆರ್ಡರಲ್ಲಿ ಬರಬಹುದು. ನನ್ನ ಪ್ರಕಾರ ಅವ್ರನ್ನ ಅಷ್ಟೊಂದು ಪರಿಗಣನೆ ಮಾಡಲ್ಲ. ಅದರಲ್ಲಿ ನೆಕ್ಸ್ಟ್ ಅಂತೂ ಕೃಣಾಲ್ ಪಾಂಡ್ಯ, ಮನೋಜ್ ಬಾಂಡ್ಗೆ ಅಂತ ಮತ್ತು ಜೋಕೋ ಬೆಥೆಲ್ ಅವರಂಥ ಸಿಕ್ಕಾಪಟ್ಟೆ ಆಲ್ರೌಂಡರ್ಸ್ಗಳ ಸರಮಾಲೆನೇ ಇಟ್ಕೊಂಡಿದೆ ಅಂತಲೇ ಹೇಳ್ಬೋದಾಗಿ. ನಮ್ಮ RCB team ಅಂತೂ ಬೆಂಕಿ RCB team ಆಗಿ ಹೊರ ಹೊಮ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಹೌದು, ಅದೇ ರೀತಿಯಾಗಿ ಬ್ಯಾಟಿಂಗ್ ಲೈನಪ್ ಕೂಡ ಸ್ಟ್ರಾಂಗ್ ಇಟ್ಕೊಂಡೇ ಹೋಗಬೇಕು ಅಂತ ಆ್ಯಂಡ್ರಿ ಫ್ಲವರ್ ಅವರು ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ಅವರ ಇಂಟರ್ವ್ಯೂನಲ್ಲಿ. ಮತ್ತೇನಪ್ಪ ಅಂತ ಹೇಳಿದರೆ, ಈ ಪ್ಲೇಯರ್ಸ್ಗಳನ್ನ ಈ ಬಾರಿ ಪಿಕ್ ಮಾಡಿರೋದ್ರಲ್ಲಿ ಅಂದರೆ ಮುಂದಿನ ಮೆಗಾ ಆಕ್ಷನ್ ತನಕವೂ ಕೂಡ ಅವರ ಪರ್ಫಾರ್ಮೆನ್ಸ್ ವೈಸ್ 3 ವರ್ಷಗಳ ಕಾಲ ಕೂಡ ಅವರ ಪರ್ಫಾರ್ಮೆನ್ಸ್ ವೈಸ್ ಯಾವ ರೀತಿ ಇದೆ ಅಂದರೆ, ಪ್ರತಿ ವರ್ಷ ಕೂಡ ಮಿನಿ ಆಕ್ಷನ್ ಬರುತ್ತೆ, ಅಲ್ಲಿ ಸಿಕ್ಕಾಪಟ್ಟೆ ಚೀಪಾಗಿ ಅಂದರೆ ಸಿಕ್ಕಾಪಟ್ಟೆ ಡೌನ್ಫಾಲ್ ಅನುಭವಿಸಿರುವಂಥ ಪ್ಲೇಯರ್ಸ್ಗಳನ್ನು ಮಾತ್ರ ಬಿಡೋದಷ್ಟೇ ಬಿಟ್ಟರೆ ಮತ್ತು ಯಾವ ಮೇನ್ ಪ್ಲೇಯರ್ಸ್ಗಳನ್ನು ಪರ್ಫಾರ್ಮೆನ್ಸ್ ವೈಸ್ ಒಂದು ವರ್ಷ ಕಮ್ಮಿ ಆಗುತ್ತೆ, ಒಂದು ವರ್ಷ ಡಿಪ್ ಆಗುತ್ತೆ, ಒಂದು ವರ್ಷ ಹೈ ಆಗುತ್ತೆ, ಅದೆಲ್ಲವನ್ನು ಕನ್ಸಿಡರ್ ಮಾಡಿಕೊಂಡು ಯಾವ ರೀತಿ ರಿಟರ್ನ್ ಮಾಡಬೇಕು, ಅದೇ ರೀತಿಯಾಗಿ ಪ್ಲೇಯರ್ಸ್ಗಳನ್ನು ಯಾವ ರೀತಿ ನೋಡ್ಕೊಳ್ಬೇಕು, ಅವ್ರಿಗೆ ಯಾವ ರೀತಿ ಪ್ರಾಕ್ಟೀಸ್ಗಳನ್ನು ಅಳವಡಿಸ್ಕೊಳ್ಬೇಕು, ಎಲ್ಲವನ್ನ ಇಲ್ಲಿ ಬ್ಯಾಟಿಂಗ್ ಲೈನಪ್ ಮೇನಾಗಿ ಬ್ಯಾಟಿಂಗಲ್ಲಿ ಸಿಕ್ಕಾಪಟ್ಟೆ ಫೋಕಸ್ನ ಮಾಡಬೇಕು. ಯಾಕಪ್ಪ ಅಂತ ಹೇಳಿದ್ರೆ 280 290 ತನಕವೂ ಕೂಡ ಹೋದ ಬಾರಿ ಹೋಗಿದೆ. ವರ್ಷವೂ ಕೂಡ ಆಯಾ ಸ್ಟ್ರೀಕ್ ಅಂದರೆ ರೆಕಾರ್ಡ್ ಹೈಯೆಸ್ಟ್ ರನ್ T20ಲಿ ಅಂದರೆ IPLನಲ್ಲೂ ಕೂಡ ಹೈಯೆಸ್ಟ್ ರನ್ ಪ್ರತಿ ವರ್ಷವೂ ಕೂಡ ಬ್ರೇಕ್ ಆಗ್ತಿದೆ ಅಂತಲೇ ಹೇಳ್ಬೋದಾಗಿದೆ. ಈ ವರ್ಷವೂ ಕೂಡ ನಂಬ್ಲಿಕ್ಕೆ ಬರಲ್ಲ, 300 ಎಬವ್ ಎಲ್ಲ ಹೋದರೆ. ಅದಕ್ಕಾಗಿ ಬ್ಯಾಟಿಂಗ್ ಲೈನಪ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ಇಟ್ಕೊಂಡು ಹೋಗಬೇಕು ಅನ್ನೋದೇ ಮೇನ್ ಗುರಿಯಾಗಿದೆ ಆ್ಯಂಡ್ರಿ ಫ್ಲವರ್ ಅವರು, ಅಂದರೆ ನಮ್ಮ RCB head coach ಆಗಿರುವಂಥ ಆ್ಯಂಡ್ರಿ ಫ್ಲವರ್ ಅವರು ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಹೌದು, ಇದು ಕೂಡ ಹೌದು, ಮೇನ್ ಆಗಿ ಬ್ಯಾಟಿಂಗ್ ಲೈನಪ್, ಅದೇ ರೀತಿಯಾಗಿ ಕ್ಯಾಪ್ಟನ್ಸಿ. ನಮ್ಮ RCB ಅಂತ ಬಂದರೆ ಕ್ಯಾಪ್ಟನ್ಸಿ ಯಾರು ಆಗ್ತಾರೆ ಅನ್ನೋದೇ ದೊಡ್ಡ ಕುತೂಹಲ ಅಂತಲೇ ಹೇಳ್ಬೋದಾಗಿದೆ. ನೋಡೋಣ, ಇದಕ್ಕೂ ಸದ್ಯದಲ್ಲೇ ಉತ್ತರ ಅಂತೂ ಬಂದೇ ಬರುತ್ತೆ. ಮತ್ತೊಂದು ಒಂದು ತಿಂಗಳ ಒಳಗೆ ನನ್ನ ಪ್ರಕಾರ ಸಂಪೂರ್ಣವಾಗಿ ಉತ್ತರ ಅಂದರೆ ಕ್ಲಾರಿಟಿ ಇದೆ, ಇಬ್ಬರಲ್ಲಿ ಒಬ್ಬರು ಆಗ್ತಾರೆ ಅನ್ನೋದು. ರಜತ್ ಅಥವಾ ವಿರಾಟ್ ಕೊಹ್ಲಿ ಅವ್ರ ನಡುವೆ ಇಬ್ಬರಲ್ಲಿ ಯಾರಾದರೂ ಒಬ್ರು ಆಗ್ತಾರೆ ಅನ್ನೋದಂತೂ ಸಿಕ್ಕಾಪಟ್ಟೆ ಕ್ಲಾರಿಟಿ ಇದೆ. ಆದರೆ ಅಫಿಷಿಯಲ್ ಆಗಿ ಕನ್ಫರ್ಮ್ ಆಗಬೇಕು ಅಷ್ಟೇ ಬಿಟ್ಟರೆ ಮತ್ತೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಇದಿಷ್ಟು ಆ್ಯಂಡಿ ಫ್ಲವರ್ ಅವರು ನಮ್ಮ RCBಯ ರಿಲೇಟೆಡ್ ಹೇಳಿರುವಂಥ ಮಾತಾಗಿತ್ತು. ಯಾವ್ಯಾವ ರೀತಿ ಬ್ಯಾಟಿಂಗ್ ಲೈನಪ್, ಅದೇ ರೀತಿಯಾಗಿ ಕ್ಯಾಪ್ಟನ್ಸಿ ವೈಸ್ ಮತ್ತು ಏನೇನೆಲ್ಲ ಮಾಡಬೇಕು ಅನ್ನೋದನ್ನು ಕ್ಲಿಯರ್ ಆಗಿ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರಿಕೆಟ್ IPLನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.